ಎರಡು ಜನ ಮುಂದೆ ಬರ್ರಿ, ನಾವಿರೋದು. ಆಕ್ಷನ್. ಅಯ್ಯ ಅಯ್ಯ, ಅವ್ರು ಮಾಡ್ತಾರೆ, ಹೇಳ್ತಾರೆ. ಇಲ್ಲೇ ಸ್ಟಾಪ್, ಇಲ್ಲೇ ನಿಲ್ಲಿಸಿ. ಹಿರಿಯ ವಿದ್ಯಾರ್ಥಿಗಳಿಂದ ಕೇಕ್ ಕತ್ತರಿಸಿ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿ ವೈದ್ಯರು ಸ್ಟೂಡೆಂಟ್.
ಸ್ವಲ್ಪ ದೂರಕ್ಕೆ.
ಕಟ್ ಮಾಡು. ಅವ್ರವ್ರಿಗೆ ತಿನ್ನಿಸ್ಲಿ. ಇಲ್ಲ, ಕೆರೆಣ್ಣು ಫಸ್ಟ್ ತಿನ್ಸು, ಕಡೆಗೆ ಬಂಗಾರ.
ನೀವು ನೀವು ಅವ್ರಿಗೆ ಅವ್ರಿಗೆ ಹಾಕಿ ಕೇಕ್.
ನಡೀತದೆ.
ಸ್ವಲ್ಪ ಹಾಕಿ. ಸಾಕು ಸಾಕು ಹಾಕು ಸಾಕು ಹಾಕು. ನೋಡಿ ಬಾಯಿ.
ಹ್ಞೂ.
ಬಂಗಾರಪ್ಪನವ್ರಿಗೆ.
ಇಲ್ಲ.
ಸರಿ ರೀ. ಹಾಂ, ಶುರು ಮಾಡು.
ನಿಮ್ಮ ಹೆಸರು?
ನಮ್ಮ ಹೆಸರು ಬಂಗಾರಪ್ಪ, ಬಂಗಾರಪ್ಪ ಅಂತೇಳಿ. ಹ್ಞೂ ನಮ್ಮದು ಇದೇ ಮ ಲಂಡಿಗೇರಿ.
ಯಾವ ಊರು ಬಂಗಾರಪ್ಪನವರೇ? ಲಡ್ಡಿಗೇರಿ, ತಾಲೂಕು?
ಹಾಂ, ತಾಲೂಕು ಸಾಗರ.
ಸಾಗರ.
ಹಾ, ಇವತ್ತು ಕೇಕ್ ಕಟ್ ಮಾಡಿದ್ರಿ.
ಹಾಂ,
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಾರ್ವಜನಿಕ ಡಿಜಿಟಲ್ ಗ್ರಂಥಾಲಯದ ಈ ಶಿರುವಂತೆ ಶಾಲೆ ಎಷ್ಟು ವರ್ಷದ ಹಿಂದೆ ತಾವು ಇಲ್ಲಿ ವಿದ್ಯಾರ್ಥಿ ಆಗಿದ್ರಿ?
ಹೌದು. ಹ್ಞೂ ತಾಲೂಕು ಈಗ ನಾವು ಸಾಮಾನ್ಯ ಮೂವತ್ತೈದು ವರ್ಷ ಆಗ್ಬೋದು.
ಮೂವತ್ತೈದು ವರ್ಷ, ಮೂವತ್ತೈದನೇ ಇಸ್ವಿ.
ಹಾಂ ಹಾಂ,
ಸಾವಿರದ ಒಂಬೈನೂರ ಮೂವತ್ತೈದು.
ಹಾಂ, ಸಾವಿರದ ಒಂಬೈನೂರ ಇಪ್ಪತ್ತು ಮೂವತ್ತೈದನೇ ಇಸ್ವಿ ಅಂತ ಹೇಳು.
ಹೌದು. ಆವಾಗ ಏನೊಂದು ಐವತ್ತು ಜನ ಇದ್ಮೇಲೆ ಸ್ಕೂಲ್ನಾಗ ಅಷ್ಟೇ. ಆಮೇಲೆ ಈ ಹಾಲು ಪೌಡ್ರ್ ಅಂತ ಬರೋದು ಹಿಂದೆ, ಅದನ್ನು ಕಳ್ದದಕ್ಕೆ ನೀರಿರಲ್ಲ. ಓ ಅಲ್ಲಿ ಬಾವಿ ಇದೆ, ಆ ಬಾವಿಯಿಂದ ತಂದ್ಕೊಂಡು ಕಳ್ದ್ಕೊಂಡು ನೀರು ಕುಡ್ದಿದ್ದೀವಿ. ಆ ಕೊನೆಗೆ
ಮಾತಾಡೋ, ನಿನ್ನಷ್ಟಕ್ಕೆ ನೀ ಮಾತಾಡೋದಿಲ್ಲ.
ನಮಗೆ ಈ ಸೋದೆ ನಾಗವೀರಪ್ಪ ಗೌಡರು ಅಂಥೇಳಿ ಇಲ್ಲೊಂದು ಬಾವಿ ತೆಗಿಸ್ಕೊಟ್ರು ಅದಕ್ಕೆ, ಆ ಹಾಲು ಪೌಡ್ರ್ ಕಳ್ದದಕ್ಕೆ. ಅವರಿಂದ ಅದೊಂದು ಸಹಾಯ ಆಗಿತ್ತು. ನಾವು ನಾಲ್ಕನೇ ಕ್ಲಾಸ್ ಆದಮೇಲೆ ನಾವು ಬಿಟ್ಬಿಟ್ಟಿದ್ವಿ. ಹ್ಞೂ ಹ್ಞೂ
ಹಾಂ, ಕೊಡುಗೆ ಹೇಳು. ಮತ್ತೆ ಇನ್ನು ಯಾರ್ಯಾರು ಅದಕ್ಕೆ
ಅದಕ್ಕೆ ಯಾರು ಆವಾಗ ಯಾರು ಇದ್ದರು? ನಾವೇ ಇದ್ದೆ.
ನಿನ್ನ ಕ್ಲಾಸ್ಮೇಟ್ ಹೇಳು ಹೇಳು ಬೇರೆ ನಿನ್ನ ಕ್ಲಾಸ್ಮೇಟ್ಗಳು ಯಾರ್ಯಾರು ಜೊತೆಗಿದ್ದರು
ಯಾರ್ಯಾರು ಇದ್ರು ಅಂತ ನಿನ್ನ ಜೊತೆ?
ಕಳ್ ಅವ್ರು ಒಬ್ಬರು ಇಲ್ಲಲ್ಲ ಈಗ.
ನೀವು ನೀವು ಓದ್ಬೇಕಾರೆ
ಇಲ್ಲೇ ಇದ್ರು ನೆನ್ಪು ಮಾಡ್ಕೊ ಅದನ್ನ.
ಹಾಂ ಹಾಂ,
ಈಗ ಆಳೆ ಇದ್ದರನ್ನು ನೆನ್ಪು ಮಾಡ್ಕ.
ನಿನ್ನ ಜೊತೆಗೆ ಯಾರು?
ಸದಾಶಿವಪ್ಪ ಗೌಡರು.
ಹಳೆ ಸ್ಟೂಡೆಂಟ್ಗಳು, ಅವ್ರ ಜೊತೆಗಾರರು.
ಹಾಂ, ಸದಾಶಿವಪ್ಪ ಗೌಡರು, ಆಮೇಲೆ ನಮ್ಮ ಸುಭಾಷ್ ಗೌಡರು, ಆಮೇಲೆ ಗೋಳ್ಗೋಡ್ನಾಗ ಒಬ್ಬರಿದ್ದರು ಹರಿಭಟ್ರು ಅಂತೇಳಿ.
ಹೆಂಗಸ್ರದ್ದು ಹೇಳು, ಲೇಡೀಸಿಂದು.
ಹಾಂ, ಅವರು ಇಬ್ಬರು ಅವ್ರ ತ ಅಕ್ಕ ತಂಗಿರು ಅನಸೂಯ ಅನಸೂಯ ಮತ್ತು ಅಹಲ್ಯ ಅವರಿದ್ದರು ಒಂದು ಕ್ಲಾಸ್ನಾಗ ನಾವಿದ್ದೀವಿ.
ನಮ್ಮ ಅತ್ತೆಯರು ಯಶೋದಮ್ಮ ಮತ್ತು ಸುವರ್ಣಮ್ಮ.
ಯಶೋದಮ್ಮ ಸುವರ್ಣ ಅವರು ನಮಗಿಂತಲೂ ಸ್ವಲ್ಪ ಕಡಿಮೆ ಹಿಂದಿದ್ದರು.
ಈಗ ಈ ಶಾಲೆಗೆ ಎಷ್ಟು ವರ್ಷದ ಇತಿಹಾಸ?
ಇತಿಹಾಸ ಅಂದರೆ ನಮಗೆ ನಮಗೆ ಸಾಮಾನ್ಯ ಎಂಬತ್ತು ಐದನೇ ವರ್ಷ ಆಗ್ಬೋದು,
ನೂರ ಮೂರು ವರ್ಷ,
ಅಲ್ಲ, ನಿಮಗೆ ವಯಸ್ಸು ಎಷ್ಟೀಗ?
ಎಂಬತ್ತೈದು ಮೇಲೆ.
ಎಂಬತ್ತೈದು.
ಎಂಬತ್ತೈದು ಮೇಲೆ.
ಹಾಂ,
ನಿಮ್ಗಿಂತ ನಿಮ್ಮ ವಯಸ್ಸಿಗಿಂತನೂ ಮೊದಲಿತ್ತು ಶಾಲೆ,
ಹೌದು, ಮುಂಚೆ ಇತ್ತು,
ಸ್ವತಂತ್ರ ಪೂರ್ವಕ್ಕಿಂತ ಮೊದಲೇ
ಮೊದಲೇ ಹುಟ್ಟಿತ್ತು
ಮೊದಲೇ ಇತ್ತು ಅದು.
ಸಾವಿರದ ಒಂಬೈನೂರ ಇಪ್ಪತ್ತೆರಡನೇ ಇಸ್ವಿ ಕಟ್ಟಿರೋದು ಬಿಲ್ಡಿಂಗ್ ಇದು ಪ್ರಾರಂಭ ಆಗಿರೋದು.
ಹ್ಞೂ,
ಶಿರುವ ಶಿರುವಂತೆ ಶಾಲೆ.
ಹೌದು,
ಹೌದು.
ಬ್ರಿಟಿಷರು ಕಟ್ಟಿದ್ದು, ಬ್ರಿಟಿಷರು ಕಟ್ಟಿದ ಶಾಲೆ.
ಬ್ರಿಟಿಷರು ಸ್ವತಂತ್ರ ಪೂರ್ವಕ್ಕಿಂತ ಮೊದಲೇ.
ಓಹೋ, ಬ್ರಿಟಿಷ್ ಕಟ್ಟಿದ್ದು.
ಹಾಂ,
ಹೌದು. ಅದನ್ನು ನಮ್ಮ ಶಾಸಕರು, ಈ ಕ್ಷೇತ್ರದ ಶಾಸಕರು, ಮಿನಿಸ್ಟ್ರು ಆದ ಮಧು ಬಂಗಾರಪ್ಪನವರು ರೂಫಿಂಗಿಗೆ ಹೋದ ಸರಿ ಒಂದು ಅಮೌಂಟ್ ಕೊಟ್ಟಿದ್ದರು. ಈ ಸರಿ ಶತಮಾನೋತ್ಸವ ಸಮಿತಿಗೆ ಸಮಿತಿ ಕೊಟ್ಟಿಲ್ಲ. ಇದಕ್ಕಾಗಿ ಸ್ವಲ್ಪ ಟೈಲ್ಸ್ ವರ್ಕು, ಬಣ್ಣದ ವರ್ಕಿಗೆ ಸ್ವಲ್ಪ ಅಮೌಂಟ್ ಕೊಟ್ಟಿದ್ದರು ಈ ಸರಿ.
ಕ್ಷೇತ್ರದ ಶಾಸಕರು, ನಮ್ಮ ಶಿಕ್ಷಣ ಸಚಿವರು ಆದ ಮಧು ಬಂಗಾರಪ್ಪ ಅವರು ಶತಮಾನೋತ್ಸವ ಕಾಣ್ತಿರುವ ಈ ಶಾಲೆಗೆ ಸ್ವಲ್ಪ ಟೈಲ್ಸ್ ಹಾಕೋಕ್ಕೆ ಅಮೌಂಟ್ ಕೊಟ್ಟಿದ್ದರು, ಸ್ವಲ್ಪ ಪೇಂಟ್ ಮಾಡಿದ್ದಾರೆ. ಹೋದ ಸರಿ ಇದೊಂದು ರೂಫಿಂಗ್ ಕೊಟ್ಟಿದ್ದಾರೆ ನಮಗೆ, ಆ್ಯಂಗ್ಲರ್ ಹಾಕಿ ರೂಫಿಂಗ್ ಕೊಟ್ಟಿದ್ದಾರೆ. ಹಾಗಾಗಿ ಮತ್ತೇನೋ ಒಂದು ಹೇಳಬೇಕು ಅಂದರೆ ಶಶಿಧ್ವನಿ ಅವರೇ, ನಾವು ಒಂದು ಹದಿನಾರು ವರ್ಷದ ಹಿಂದೆ ಪಂಚಾಯತಿ ಮೆಂಬರಾಗಿ ಉಪಾಧ್ಯಕ್ಷನಾಗಿದ್ದೆ. ಇದೇ ಪಂಚಾಯತಿಗೆ, ಶಿರವಂತೆ ಗ್ರಾಮ ಪಂಚಾಯತಿಗೆ ಗುರ್ಲುಗುಂಡಿ ಕೃಷ್ಣಮೂರ್ತಿಯವರು ಅಧ್ಯಕ್ಷರಾಗಿದ್ದರು, ನಾನು ಉಪಾಧ್ಯಕ್ಷನಾಗಿದ್ದೆ. ಆವಾಗ ಇಲ್ಲಿ ಅಲ್ಲಿರೋದು ಸಾರ್ವಜನಿಕ ಡಿಜಿಟಲ್ ಗ್ರಂಥಾಲಯ ಅಲ್ಲಿ ಗ್ರಾಮ ಪಂಚಾಯತಿ ಹಾಲಲ್ಲಿತ್ತು. ಭಾರಿ ವರ್ಷದಿಂದ ಅಲ್ಲಿ ಜನ ಬರ್ತಿರಲಿಲ್ಲ ಓದೋದಕ್ಕೆ ಮಾಡೋದಕ್ಕಾಗಿ. ಅದಕ್ಕೊಂದು ತೀರ್ಮಾನ ಮಾಡಿದ್ವಿ, ಈ ಶಾಲೆ ಉಳಿಸ್ದಂಗೂ ಆಯ್ತು. ಇವತ್ತು ಏನಾದ್ರು ಶತಮಾನೋತ್ಸವ ಕಾಣ್ತಾ ಇದ್ದೀವಿ, ಅಲ್ಲಿ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ ಅಂದರೆ ಈಗ ಇಲ್ಲಿ ಗ್ರಂಥಾಲಯ ತಂದು ಇಲ್ಲಿ ಇಟ್ಟಿದ್ದಕ್ಕಾಗಿ ನಮಗೆ
ಬರ್ರಿ, ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಮುಂದೆ ಬರ್ರಿ,
ಈ ಗ್ರಂಥಾಲಯ ತಗೊಬಂದು ಹದಿನಾರು ವರ್ಷದ ಹಿಂದೆ ಇಲ್ಲಿ ಶಿಫ್ಟ್ ಮಾಡಿದ್ದಕ್ಕಾಗಿ ಈ ಬಿಲ್ಡಿಂಗ್ ಉಳ್ಕೊಂಡಿದೆ. ಇವತ್ತು ಈ ಶಾಲೆಯನ್ನು ಉಳಿಸಿದ್ದೀವಿ, ಡಿಜಿಟಲ್ ಗ್ರಂಥಾಲಯನೂ ಮಾಡಿಟ್ಟಿದ್ದೀವಿ.
ಮುಂದೆ ಬರ್ರಿ,
ಈಗ ಶಾಲಾ ಮಕ್ಕಳಿಗೂ ಅನುಕೂಲ ಆಗುತ್ತೆ,
ನೀನು ಮುಂದೆ ಮುಂದೆ.
ಶಾಲಾ ಮಕ್ಕಳಿಗೂ ಅನುಕೂಲ ಆಗುತ್ತೆ. ಇಲ್ಲಿ ಕಾಲೇಜ್ ತನಕನೂ ಸೆಕೆಂಡ್ ಪಿ ಯು ಸಿ ತನಕ ಕಾಲೇಜ್ ಇದೆ, ಅವ್ರದ್ದು ಸದಸ್ಯತ್ವ ಇದೆ. ಇಲ್ಲಿ ನಮಗೆ ಎನ್ ಎಚ್ ಪಕ್ಕ, ಇಲ್ಲಿ ಬಸ್ ಸ್ಟ್ಯಾಂಡಾಗ ಇದ್ದವರಿಗೆ ಯಜಮಾನ್ರುಗಳಿಗೆ ಫ್ರೀ ಇದ್ದಾಗ ಇಲ್ಲಿ ಬಂದು ಪೇಪರ್ ಗೀಪರ್ ಓದ್ಕೊಂಡು ಹೋಗೋಕ್ಕೂ ಅನುಕೂಲ ಆಗ್ತಾಯಿದೆ. ಶಾಲಾ ಮಕ್ಕಳಿಗಂತೂ ಭಾರಿ ಶನಿವಾರ ಭಾನುವಾರ ಕೇರಮ್ ಮಾಡ್ತಾ ಕೂತ್ಕೊಂತಾರೆ. ಆ ಸೀನ್ ನೋಡ್ಬೇಕು ಈ ಶಾಲೆ ಕಟ್ಟೆ ಮೇಲೆ ನೀವು, ಭಾರಿ ಚೆನ್ನಾಗಿದೆ. ಗ್ರಂಥಾಲಯ ತಂದಿಟ್ಟ ಮೇಲೆ ಈ ಶಾಲೆ ಉಳಿಸಿದ್ದೀವಿ ಅಂತ ನಾನು ಹೇಳೋಕೆ ಹೆಮ್ಮೆ ಪಡ್ತೀನಿ. ಯಾಕೆಂದರೆ ಇದೇ ಅಂದರೆ ಬಿದ್ದೋಗಿರೋದು ಈ ಬಿಲ್ಡಿಂಗು. ಹಾಂ, ಮತ್ತೊಂದು ನೋವಿನ ಸಂಗತಿಗಳು ಹೇಳ್ಕೋಬೇಕಾಗತ್ತೆ, ಇನ್ನು ಸ್ವಲ್ಪ ಬಿಟ್ಟು ಹೇಳ್ತೀನಿ. ಇದು ಇನಾಗ್ರೇಷನ್ ಒಳ್ಳೆ ರೀತಿಯಿಂದ ಮಾಡ್ತಾಯಿದ್ದೀವಿ, ಕೇಕ್ ಕತ್ತರಿಸಿದ್ದೀವಿ. ನಮ್ಮ ಹಿರಿಯ ವಿದ್ಯಾರ್ಥಿಗಳಾದ ತಾರಿಮನೆ ಬಂಗಾರಪ್ಪನವರು ಮತ್ತು ಜನ್ನೆಕ್ಳು ಚೌಡಪ್ಪನವರು, ಇವರ ಮುಖೇನ ನಾವು ನೂರು ವರ್ಷದ ಇತಿಹಾಸದ ಶತಮಾನೋತ್ಸವದ ಸವಿನೆನಪಿಗಾಗಿ ಅದೊಂದು ಕೇಕ್ ಕಸಿ ನಮ್ಮ ಆಟೋ ತ್ರಿಪುರಾಂತಕೇಶ್ವರ ಆಟೋ ಚಾಲಕರ ಮಾಲೀಕರ ಸಂಘದ ಸದಸ್ಯರುಗಳು ಸಹಿತನೂ ಜೊತೆಗೂಡಿ ಮತ್ತು ಸಾರ್ವಜನಿಕರು ಜೊತೆಗೂಡಿ ಮತ್ತು ಬಾವಿ ಹೂಳೆತ್ತಕ್ಕೆ ಸಹಕಾರ ಕೊಟ್ಟಿರುವ ನಮ್ಮ ಮರ್ಗಿ ಶ್ರೀಧರಪ್ಪ ಅವರು, ಜಯಂತ್ ಅವರು, ಶಿರುವಂತೆ ಮಂಜಪ್ಪ ಅವರು, ಮತ್ತು ಇದಕ್ಕೆ ಸಹಕಾರ ಇದಕ್ಕೆಲ್ಲ ಸ್ವಲ್ಪ ಸಹಕಾರ ಕೊಟ್ಟವರು ನಮಗೆ ವ್ಯವಸಾಯ ಸೇವಾ ಸಮಿತಿ ಅಧ್ಯಕ್ಷರಾದ ಮರ್ಗಿ ಅಣ್ಣಪ್ಪನವರು ಮತ್ತು ಹಾಗೂ ಮಾಜಿ ನಮ್ಮ ಸ್ನೇಹಿತರಾದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಗುರುಲುಗುಂಡಿ ಕೃಷ್ಣಮೂರ್ತಿಯವರು ಸಹಕಾರ ಕೊಟ್ಟಿದ್ದಾರೆ. ಯು ಎಸ್ ಎನ್ ಎಲ್ ಸೊಸೈಟಿಯ ಸದಸ್ಯರಾದ ಲಂಡಿಗೆರೆ ದುರ್ಗಪ್ಪನವರು ಸಹಿತ ಸಹಕಾರ ಕೊಟ್ಟಿದ್ದಾರೆ. ಇವರೆಲ್ಲರ ಸಹಕಾರದಿಂದಲೂ ಇಲ್ಲಿ ತನಕ ತಗೊಬಂದು ನಿಲ್ಲಿಸಿದ್ದೀವಿ. ಆದರೆ ಇಲ್ಲಿವರೆಗೂ ಶಾಲಾಭಿವೃದ್ಧಿ ಸಮಿತಿಯವರು, ಶತಮಾನೋತ್ಸವದ ಸಮಿತಿಯವರು ಈ ಸಾವಿರದ ಒಂಬೈನೂರ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಪ್ರಾರಂಭವಾದ ಶಾಲೆ ವಿಚಾರವಾಗಿ ನೆಗ್ಲಿಜೆನ್ಸಿ ಮಾಡಿದ್ದಾರೆ. ಇಲ್ಲಿವರೆಗೂ ಒಂದೇ ಒಂದು ದಾನಿಗಳು ಕೊಟ್ಟಿರುವ ಹಣದಿಂದ ಇಲ್ಲಿವರೆಗೆ ಖರ್ಚು ಮಾಡಿಲ್ಲ. ಸಾರ್ವಜನಿಕ ತೆರಿಗೆ ಹಣದಿಂದ ನಮ್ಮ ಮಧು ಬಂಗಾರಪ್ಪನವರು ಮಿನಿಸ್ಟ್ರು, ನಮ್ಮ ಕ್ಷೇತ್ರದ ಶಾಸಕರು ಹೌದು, ಈ ಶಿವಮೊಗ್ಗ ಜಿಲ್ಲೆಯ ಮಿನಿಸ್ಟ್ರು ಹೌದು, ಅವರೇನೋ ಒಂದು ಅಲ್ಪ ಇದು ಹಣ ಬಿಡುಗಡೆ ಮಾಡಿಸಿ, ಸಿ ಎಸ್ ಇಂದನೋ ಯಾರಿಂದನೋ ಒಂದು ಹಣ ಬಿಡುಗಡೆ ಮಾಡಿ ಜರೂರು ಕೆಲಸ ಮಾಡಿಸಿದ್ದಾರೆ. ಆದರೆ ಅಧಿಕಾರಿ ಮಿತ್ರರು ಮಾಡಿರೋ ಇಲ್ಲಿ ಪಂಚಾಯತಿ ಪಿ ಡಿ ಒ ಇಲ್ಲಿವರೆಗೂ ಬಂದಿಲ್ಲ, ತಾಲೂಕು ಪಂಚಾಯತಿ ಯು ಒ ಸಹಿತನೂ ಇಲ್ಲಿಗೆ ಬಂದಿಲ್ಲ, ಬಿ ಒ ಸಹಿತನೂ ಇಲ್ಲಿಗೆ ಬಂದಿಲ್ಲ. ಅವರಿಗೆ ಈ ಶಾಲೆಯದೇ ಇಪ್ಪ ಮರ್ತೋಗ್ಬಿಟ್ಟಿದೆ. ಅದು ಒಂದೇ ಈಗ ಇನಾಗ್ರೇಷನ್ ಶಾಲೆಯವರ ಅದು ಒಂದು ಫಂಕ್ಷನ್ ಮಾಡೋದು ಒಂದೇ ಅವ್ರಿಗೆ ಕೆಲಸ ಆಗಿಬಿಟ್ಟಿದೆ. ಇಲ್ಲಿವರೆಗೂ ಅಧಿಕಾರಿಗಳು ಯಾರೂ ಬಂದಿಲ್ಲ ಇಲ್ಲಿ. ಇಲ್ಲಿ ತನಕ ಏನಾದ್ರು ತಗೊಂಬಂದಿದ್ವಿ ಅಂತ ನಾವು ಇವರೆಲ್ಲ ಸಹಕಾರದಿಂದ ಇಲ್ಲಿ ತನಕ ತಂದು ನಿಲ್ಲಿಸಿದ್ದೀವಿ.
ಅದಲ್ಲ, ನಾವು ಕೂಡ ಬರ್ದೊಳ್ಳಿ ಊರಿನವರು, ಶ್ರೀಧರ್ ಅಂತೇಳಿ. ನಾಲ್ಕನೇ ಕ್ಲಾಸ್ವರೆಗೂ ನಾನು ಶಿರವಂತೆಯಲ್ಲಿ ಅಲ್ಲ ಬರ್ದೊಳ್ಳಿಲಿ ಓದ್ದಮ್ಮ. ಐದನೇ ಕ್ಲಾಸಿಗೆ ಇದೇ ಶಿರವಂತೆ ಇದೇ ಶಾಲೆಗೆ ಓದಿ ಮತ್ತು ಅಲ್ಲಿಂದ ಏಳರವರೆಗೂ ಮುಗಿಸಿ ಮತ್ತು ಹೈಸ್ಕೂಲಿಗೂ ಕೂಡ ಸಾಗರ ನಾವು ಸೇರ್ಕೊಂಡಿದ್ದೀವಿ. ಸಾಗರದ ನಂತರ ಇಲ್ಲಿಗೆ ಟಿ ಸಿ ಕೊಟ್ಟರು, ಮತ್ತು ಇಲ್ಲೇ ಬಂದು ಮತ್ತೆ ಹೈಸ್ಕೂಲು ಕೂಡ ಇಲ್ಲೇ ಪ್ರಾರಂಭ ಮಾಡಿ ನಾವೇ ಇಲ್ಲಿಗೆ ಬಂದು ಇಲ್ಲಿವರೆಗೂ ಎಸ್ ಎಲ್ ಸಿವರೆಗೂ ಓದಿ ಅದರಲ್ಲಿ ನಾವು ಮುಂದೆ ಓದೋಕ್ಕಾಗಿಲ್ಲ, ಮನೆಯಲ್ಲಿ ಸ್ವಲ್ಪ ಇದರಿಂದ ಇಷ್ಟೆಲ್ಲ ಆಗಿ ಮುಗಿಸಿದ್ವಿ.
ಇವತ್ತು ನಮ್ಮ ಸ್ನೇಹಿತರಾದ ಶಶಿಧ್ವನಿಯವರು ನ್ಯೂಸ್ನವರಿಗೆ ಬರೋಕ್ಕೆ ಹೇಳಿದ್ದೆ. ನಮ್ಮ ಹಿರಿಯ ವಿದ್ಯಾರ್ಥಿಗಳಿಂದ ಇದೊಂದು ಕಾರ್ಯವನ್ನು ಇನಾಗ್ರೇಷನ್ ಮಾಡಬೇಕು, ತಾವುಗಳು ಸಹಿತ ಇದರಲ್ಲಿ ಭಾಗಿಯಾಗಬೇಕು ಅಂತ ಹೇಳಿದ್ದೆ. ಅವರು ಇಲ್ಲಿ ತನಕ ಬಂದು ನಮಗೆ ಸಹಕಾರ ಕೊಟ್ಟು ಅವರಿಗೆ ಶತಮಾನೋತ್ಸವ ಸಮಿತಿ ಸಮಿತಿ ಪರವಾಗಿ ಈ ಶಾಲೆಯ ಪರವಾಗಿ ನಿಮಗೆ ಕೃತಜ್ಞತಾಪೂರ್ವಕ ಅಭಿನಂದನೆಯನ್ನು ಸಲ್ಲಿಸೋಕ್ಕೂ ಇಚ್ಛೆಪಡಿಸ್ತೇನೆ. ನಾವುಗಳು ಓದಿದ ಶಾಲೆಗೆ
ಹೌದು ಬಂಗಾರ, ನೀವು ಆ ಕಡೆ ನೋಡಿದ್ದು.
ಜೈ ಹಿಂದ್, ಜೈ ಕರ್ನಾಟಕ.
ಬರ್ರಿಯಾ ಬರ್ರಿ, ಏನ್ ಬರ್ರಿ, ನಿಮ್ಮ ಅವನು ಬರ್ರಿ ಹುಡಿ ಕೊಡಪ್ಪ ತಳ ಒಳ್ಳೆ ಮನಿಗೆ ತಮ್ಮ ಹೇಳ್ತಾ ಹೊಡೆ ಗಂಟ ಬಾ.
ತಿನ್ನೋದ್ರಲ್ಲಿ ಕರೆಕ್ಟಾಗಿ ತಿನ್ನು ಮರ.
ಅದೇ ನೀ ಯಾವ ಮಗನ ಫೋನ್ ಮಾಡ್ತೀನಿ ಒಂದು ಹಂಗೆ
ಕಿತ್ತಾಣ ಕೇಕ್ ತಾಣ.
ಬರಲ್ಲ.
ಬರ್ರಿ ಬರ್ರಿ.
ಹಾಂ, ಕೇಕ್ ಕೇಕ್.
ಇಲ್ಲ ಸರ್, ಇಲ್ಲಿ ಶಾಲಾ ಮಕ್ಕಳು ಬ ತುಂಬ ಬರ್ತಾ ಇರೋದ್ರಿಂದ ಶೌಚಾಲಯದ ಒಂದು ಅಗತ್ಯ ಐತಿ.
ಫ್ಯಾನು ಲೈಟು ವ್ಯವಸ್ಥೆ ಆಗಬೇಕು,
ಮತ್ತು ಸ್ಪರ್ಧಾತ್ಮಕ ಪುಸ್ತಕಗಳು ಬೇಕು, ರ್ಯಾಕ್ ಇನ್ನೊಂದು ಎರಡು ಬೇಕು. ಪುಸ್ತಕಗಳ ಕೊರತೆ ಐತಿ.
ಸ್ಟೂಡೆಂಟ್ಗಳದ್ದು ಇದು ಬೇಕು ನಮಗೆ.
ವಿದ್ಯಾರ್ಥಿಗಳದ್ದು ತುಂಬ ಈಗ ಏಳ್ನೂರ ಎಂಬತ್ತೇಳು ಸದಸ್ಯರಿದ್ದಾರೆ. ಎರಡು ಸಾವಿರದ ಆರುನೂರ ಮೂವತ್ತೊಂದು ಪುಸ್ತಕ ಇದ್ದಾವೆ. ನಮಗೆ ಸ್ಪರ್ಧಾತ್ಮಕ ಬುಕ್ಸ್ಗಳ ಅವಶ್ಯಕತೆ ತುಂಬ ಐತಿ ಸರ್.
ನಾನು ಪೇಪರು ಮತ್ತು ಪತ್ರಿಕೆ ಬಗ್ಗೆ ತುಂಬ ಗೌರವ ಕೊಡೋವ. ಇವರಿಗೂ ಗೊತ್ತು, ನಮ್ಮ ಯಾರಿಗೆ ಲೈಬ್ರರಿ ಗಣಪತಿ ಅವರಿಗೂ ಗೊತ್ತು. ಬೆಳಗ್ಗೆನೇ ಪೇಪರಿಗೆ ಬರ್ತೀನಿ, ಎಷ್ಟೊತ್ತಿಗೂ ಪೇಪರ್ ಓದೋದು ಮತ್ತೊಂದು ಇದು ನನಗೆ ಒಬ್ಬನಿಗಾಗಲ್ಲ, ನಾಲ್ಕು ಜನರಿಗೂ ಇದು ಅನುಕೂಲ ಆಗಬೇಕು, ಇದ್ರ ಇದ್ರ ಅನುಭವ ಗೊತ್ತಾಗಬೇಕು. ಅದರಲ್ಲಿ ಇರ್ತಕ್ಕಂಥ ಸತ್ಯ ಟಿ ವಿನಲ್ಲಿ ಬರೋಲ್ಲ ಅಥವಾ ಬೇರೆ ಮಾಧ್ಯಮದಲ್ಲಿ ಬರೋದಿಲ್ಲ ಅನ್ನೋದು ನನ್ನ ಅನಿಸಿಕೆ. ಇದರಿಂದ ತುಂಬ ಮಕ್ಕಳಿಗೆ ತುಂಬ ಮಕ್ಕಳಿಗೆ ಒಳ್ಳೆಯದಾಗತ್ತೆ, ಜ್ಞಾನೋದಯ ಆಗತ್ತೆ. ಅಕ್ಷರ ಅನ್ನೋದನ್ನು ಹೇಳ್ತೀನಿ.
ಏಯ್ ಹೆಂಗೆ ಎಲ್ಲ ಕೈ ಇಟ್ಬಿಡ್ರಿ.
ಏ ಹೋಗ ತಿನ್ನ ಹೋಗ.
ಹ್ಞೂ ಮಾತಾಡ್ದ ಮಾತಾಡ್ರಿ ಸ್ವಲ್ಪ.
ಹಾಂ ಹೇಳಿ.
ನಾವು ಓದಬೇಕಾದ್ರೆ ಹಿಂದೆ ಹಾಲು ಪೌಡ್ರ್ ಅಂತೇಳಿ ತಿಂಗಳ ಒಂದೊಂದು ಬ್ಯಾರ್ಲ್ ಬರೋದು. ಅದನ್ನು ಕಳ್ಳದಕ್ಕೆ ನೀರಿನ ವ್ಯವಸ್ಥೆ ಇರಲ್ಲ.
ಇಟ್ಲಿ ಇಟ್ಲಿ
ಅದಕ್ಕೆ ಸೋದೆ ನಾಗವೀರಪ್ಪ ಗೌಡರು ಇಲ್ಲಿ ಬಂದು ನಿಂತು ಬಾವಿಯನ್ನು ತೆಗೆಸ್ಕೊಟ್ಟಿದ್ರು, ನಮಗೆ ನೀರಿನ ಸಹಕಾರ ಮಾಡಿಕೊಟ್ಟರು ಅವರು.
ಎಷ್ಟು ವರ್ಷದ ಹಿಂದೆ?
ಇದು ಸಾಮಾನ್ಯ ಎಪ್ಪತ್ತು, ನಮಗೆ ನಾವೇನು ಎಂ ಎಂಬತ್ತೈದನೇ ವರ್ಷದವರು ಅಥವಾ ಹೆಚ್ಚು ಕಡಿಮೆ ಹೇಳಿದ್ರೆ ಒಂದು ಎಂಬತ್ತು ವರ್ಷ ಆಗಿರ್ಬೋದು.
ಎಪ್ಪತ್ತು ಎಂಬತ್ತು ವರ್ಷ
ಅಲ್ಲ, ಬಾವಿ ತೋಡಿ ಎಷ್ಟು ವರ್ಷ ಆಯ್ತು?
ಬಾವಿ ತೋಡಿ ಎಂಬತ್ತು ಎಂಬತ್ತರ ಮೇಲೆ.
ಮೇಲಾಗಿದೆ,
ಎಂಬತ್ತು ವರ್ಷದ ಮೇಲೆ ಆಯ್ತು.
ಹೌದೌದು.
ನೂರು ವರ್ಷನೇ ಆಗಿತ್ತು ಅದಕ್ಕೂ.
ಹ್ಞೂ ಆಗಿ ಆಗಿರೋ ಅದು ಅಲ್ಲ, ನಾವು ಇದ್ದವಾಗಲೇ ಅದನ್ನು ತೆಗೆಸಿದ್ದು.
ಅದಕ್ಕೂ ನೂರು ವರ್ಷ ಆಗಿದೆ.
ಹ್ಞೂ.
ಮೂವತ್ತೈದು ವರ್ಷ ಆಯ್ತು.
ನೀರಿರೋದು
ಹೆಚ್ಚು ಕಡಿಮೆ ಈ ಬಾವಿ ಏನು ಅಂತಂದರೆ ಹಿಂದೆ ಏನು ಪೂರ್ವಜರಿದ್ದರು ಹಳೆ ಕಾಲದಲ್ಲಿ, ಆ ಕಾಲದಲ್ಲೇ ತೆಗ್ದಿರೋ ಬಾವಿ ಇದು.
ಅಲ್ಲಿಂದ ಕಲ್ಕಟ್ಟೆ
ಇವತ್ತು ಇಡೀ ಶಿರವಂತೆ ವ್ಯಾಪ್ತಿಯಲ್ಲಿ ಎಲ್ಲಿ ಇಲ್ಲದೆ ಇರೋ ನೀರು ಇಲ್ಲಿತ್ತು. ಇಡೀ ಈ ಕಡೆ ಕೇರಿಗಳೆಲ್ಲ ಇದನ್ನೇ ಯೂಸ್ ಮಾಡ್ತಾಯಿದ್ರು.
ಈಗಲೂ ಇದೆ.
ಈಗಲೂ ಇದೆ. ಈಗ ಇಪ್ಪತ್ತೈದು ಅಡಿ ಬಾವಿ ಇದೆ, ನೀರಿದೆ. ಅರವತ್ತೈದು ಅಡಿ ಬಾವಿ ಅದು. ಅದನ್ನು ಮೊನ್ನೆ ನಾವೇ ಚೊಕ್ಕ ಮಾಡಿ ಮರ ಗಿಡಗಳೆಲ್ಲ ಹೆಚ್ಚು ಕಡಿಮೆ ಕಾಡಿನ ಲೆಕ್ಕಾಚಾರ ಇತ್ತು.
ಎಲ್ಲ ಬರ್ದು ಕೊಟ್ಟು
ಪಂಚಾಯತ್ ಇದ್ರ ಬಗ್ಗೆ ಗಮನನೇ ಹರಿಸಿಲ್ಲ. ಆದರೆ ಕೂಡ ಈ ನಮ್ಮ ಗೌಡರು ಅದನ್ನು ಯಾರು ದಾನಿಗಳು ಹಿಡಿದು ಒಂದು ನಮಗೆ ಹೇಳಿದ್ರಿ ಹೀಗೆ ಮಾಡಬೇಕು ಅಂತೇಳಿ.
ಪುನಶ್ಚೇತನಗೊಳಿಸಿದ್ದೀವಿ ಅದನ್ನ.
ಕೊನೆಗೆ ಒಂದು ಮೋಟ್ರನ್ನೂ ಕೂಡ ಅವ್ರ ಮನೆಯಲ್ಲಿ ಎಲ್ಲ ಬಿದ್ದದನ್ನ ತಂದು ಹಾಕಿದ್ದಾರೆ.
ಈಗ ಮನೆ ಮೋಟ್ರಲ್ಲಿ ಹಾಕಿಟ್ಟಿದ್ದೀವಿ ಈಗ
ತೋಟದಿಂದ ತಂದು ಕೊಟ್ಟು
ಅದನ್ನು ತಂದು ನೀರು ಬಚ್ಚಿ ಮೂವತ್ತಡಿ ನೀರು ಅದನ್ನು ಬಚ್ಚಿ ಕೊಳಚೆನೆಲ್ಲ ಚೋಚಿ ಅದನ್ನು ಮೊನ್ನೆ ಏನೋ ಶಾಲೆ ನೂರು ವರ್ಷ ಇತಿಹಾಸಕ್ಕೆ ಅನುಕೂಲ ಆಗತ್ತೆ ಅಂತೇಳಿ ಮೊನ್ನೆ ಕ್ಲೀನ್ ಮಾಡಿ ದಿನನೂ ನೀರು ಹರಿಸ್ತಾ ಇದ್ದಾರೆ.
ತಾತ್ಕಾಲಿಕವಾಗಿ ಔಷಧಿ ಅದನ್ನೆಲ್ಲ ಹಾಕಿದ್ದೀವಿ, ಮೆಡಿಸಿನ್ ಎಲ್ಲ. ಅದಕ್ಕೆ ಅನುಕೂಲ ಆಗತ್ತೆ ಅಂತ ನೀರು ಕ್ಲೀನ್ ಮಾಡಿ ಇಟ್ಟಿದ್ದೀವಿ. ಪಂಚಾಯತಿ ಪಿ ಡಿ ಒ ಇಲ್ಲಿವರೆಗೂ ಗಮನಕ್ಕೆ ಇಲ್ಲ.
ಬರಲ್ಲ ಬರಲ್ಲ ಬರೀ ಬರಲ್ಲ.
ಏನಂತೂ ನೋಡಿಲ್ಲ,
ತಾಲೂಕು ಪಂಚಾಯತಿ ಇವನು ಬಂದಿಲ್ಲ, ಶಾ ಈ ಸಂಬಂಧಪಟ್ಟ ಇಲಾಖೆ ಸಂಬಂಧನೇ ಇಲ್ಲ.
ಯಾರೂ ಬಂದಿಲ್ಲ.
ಬಿ ಒ ಅಂತ ಈ ಬದಿ ಶಾಲೆಯಲ್ಲಿ ಐತೆ ಅಂತ ನೋಡಕ್ಕೆ ಬಂದಿಲ್ಲ.
ಸ ಹಿಂದೆ ಏನು ಶಾಲೆಗೆ ಓದಿದ್ದಂಥ ಒಳ್ಳೆಯ ಯುವಕರು ಬಂದು ಎಲ್ಲ ಸ್ವಲ್ಪ ದಾನ ಕೊಟ್ಟು ಅದನ್ನು ಇವರು ಕೊಟ್ಟು ಮನೆ ಚೋಚಿ ಚೊಕ್ಕ ಮಾಡಿ ಅಭಿವೃದ್ಧಿ ಮಾಡಿ ಒಂದು ಸುಣ್ಣನೂ ಕೂಡ ಹೊಡೆಯೋಕ್ಕಾಗಿಲ್ಲ ಈ ಸಮಿತಿಯವರು.
ಸಾಗರದ ಬಿ ಒ ಸ್ವಲ್ಪ ಅಲ್ಪ ಸ್ವಲ್ಪ ದಾನ ಕೊಟ್ಟಿದ್ದು ಮುಖೇನ ಸ್ವಲ್ಪ ಇಲ್ಲಿ ತನಕ ತಂದಿಟ್ಟಿದ್ದೀವಿ. ಅದಕ್ಕೆ ಅದೊಂದು ಬಣ್ಣ ಹೊಡೆಯೋಕ್ಕಾಗಿಲ್ಲ ಶಾಲಾ ಅಭಿವೃದ್ಧಿ ಸಮಿತಿಯಲ್ಲಿ ಇಲ್ಲಿವರೆಗೂ ಬಣ್ಣ ಹೊಡೆಯೋಕ್ಕಾಗಿಲ್ಲ.
ಪಂಚಾಯತಿಯವರು ಬಿಡಲೆ
ಅದಕ್ಕಾಗಿ ನಾವು ಒತ್ತಾಯ ಮಾಡಿ ಅವ್ರ ಹತ್ರ ಹೊಡ್ಸೋಕೆ ಹೋಗಿಲ್ಲ. ನಿಮ್ಮ ಶಶಿಧ್ವನಿ ಅವ್ರು ಬರಬೇಕು, ಅವ್ರಿಗೆ ತೋರಿಸ್ಬೇಕು ಇದನ್ನೋದಕ್ಕಾಗಿ ಆ ಹಳೆ ಸ್ಟೂಡೆಂಟ್ ಜೊತೆಗೆ ಇಟ್ಕೊಂಡು ಅದನ್ನ ತೋರಿಸ್ತಾ ಇದ್ವಿ.
ಹಿಡ್ಕೊಂಡು ಮಾಡಿದೀವಿ ಇದನ್ನ.
ಅಲ್ಲ, ಅದ್ರ ನೆನಪಿಗಾಗಿ ಗಿಫ್ಟ್ ಅದು.
ಯಾಕೆ ಹೇಳ್ತೇನೆ ಅಂದರೆ ಇವ್ರು ಅದನ್ನ ಮಾತಾಡಕ್ಕೆ ಬರೋದು, ಅಲ್ಲೂ ಬಂದು ಮಾತಾಡಕ್ಕೆ ಬರೋದಿಲ್ಲ.
ಹ್ಮ್ ಅಂದ್ರೆ
ಕಳ್ಸಿರಿ ಮೊನ್ನೆ
ಅದಕ್ಕೆ ಬರಕ್ ಬರಲ್ಲ, ಅದಕ್ಕೆ ಬರಕ್ ಬರಲ್ಲ.
ಹೇಳಿ
ಹೇಳಿ ಇಲ್ಲ ಇಲ್ಲ,
ಯಾರೋ ದಾನ ಕೊಟ್ಟಾರೆ.
ದಾನಿಯ ಗೋಡೆ ಮಾಡಿಸಿರೋದು
ಬರಂಗಿಲ್ಲ ಅಲ್ಲಿ ಜೊತೆ ನಾವು ನೋಡ್ತಾ ಅವ್ರ ಜೊತೆಗೆ ಓಡಾಡೋದು ಅಂತ ಹಿಂಗೆ ನೀವು ಹೇಳಿದ್ದು ಅದನ್ನ ನಾವು
ಹಂಗಿಲ್ಲ.
ಯಾಕಂದ್ರೆ ಅದನ್ನ ಮಾಡಕ್ ಬರಲ್ಲ.
ನಾವು ಹೇಳೋದಲ್ಲ ಅದು. ನಾವು ಅಲ್ಲಿ ರಂಗಮಂದಿರ ಶೂಟಿಂಗ್ ಮಾಡ್ತಾರಲ್ಲ, ಅದು ಮಾಡ್ಬೇಕಾದ್ರೆ ನಾವು ಅದ್ರ ಜೊತೆಗೆ ಇರ್ಬೇಕು.
ಅದು ಮಾಡ್ಕೊಡ್ಲ, ಅದು ಮಾಡಕ್ ಅದೇ ಅದೇ ಅಲ್ಲಿ ಮಾತಾಡಕ್ಕೂ ಬರೋದಿಲ್ಲ.
ಅವ್ರ ಜೊತೆಗೆ ಮಾತಾಡಲ್ಲ ಅದನ್ನ.
ಇಪ್ಪತ್ತೈದು ಅಡಿ ನೀರಿದೆ ನೋಡ್ರಿ ಈಗ ಹಾಲಿ, ಇಪ್ಪತ್ತೈದು ಅಡಿ.
ಅದು ನೂರು ವರ್ಷದ ನೆನಪಿಗಾಗಿ ಇದೊಂದು ಕೇಕ್ ಇವ್ರ ಹತ್ರ ಮಾಡಿಸಿದ್ವಿ.
ನಮ್ಮ ಶಿರವಂತೆ ಶಾಲೆ ನೂರು ವರ್ಷಗಳನ್ನು ತುಂಬಿ ಶತಮಾನೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದೆ. ಇಡೀ ಶಿರುವಂತೆ ಜನತೆ, ಶಿರುವಂತೆ ಪಂಚಾಯಿತಿಯ ಜನತೆ ಒಂದು ರೀತಿಯ ಹಬ್ಬದ ರೀತಿಯಲ್ಲಿ ಕಳೆದ ಒಂದು ತಿಂಗಳಿಂದ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ. ಇವತ್ತು ಈ ದಿವಸ ಹಿರಿಯರಾಗಿರ್ತಕ್ಕಂಥ ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿರ್ತಕ್ಕಂಥ ಬಂಗಾರಪ್ಪನವರ ಕೈಯಿಂದ ಒಂದು ಕೇಕನ್ನು ಕತ್ತರಿಸಿ ಸಾಂಕೇತಿಕವಾಗಿ ನಾಳಿನ ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನು ಕೊಟ್ಟಿದ್ದೀವಿ. ಇಡೀ ಶಿರುವಂತೆ ಜನತೆ ಅತ್ಯಂತ ಸಡಗರ ಸಂಭ್ರಮದಿಂದ ಕಾರ್ಯಕ್ರಮವನ್ನು ಆಚರಣೆ ಮಾಡೋದಕ್ಕೆ ತಯಾರಾಗಿದ್ದಾರೆ. ಈ ಶಾಲೆಗೆ ಒಂದಿಷ್ಟು ಮೂಲಭೂತ ಸೌಕರ್ಯಗಳ ಕೊರತೆಯೂ ಇತ್ತು. ನಮ್ಮ ಸಚಿವರಾಗಿರ್ತಕ್ಕಂಥ ಮಾನ್ಯ ಮಧು ಬಂಗಾರಪ್ಪ ಸಾಹೇಬರು ಗ್ರಂಥಾಲಯಕ್ಕೆ, ಹೇಗೆ ಶಾಲೆ ರಿಪೇರಿಗೆ ಈ ರೀತಿಯ ಅನುದಾನವನ್ನು ಕೊಟ್ಟಿದ್ದಾರೆ. ಇವತ್ತು ಇಷ್ಟೊಂದು ಸಂತಸ ಸಡಗರದಿಂದ ನಾವಿವತ್ತು ಶಾಲೆಯನ್ನು ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು ಬಹುತೇಕ ನೂರು ವರ್ಷ ಅಂತಂದರೆ ಭಾಳಷ್ಟು ಜನ ಹಳೆಯ ವಿದ್ಯಾರ್ಥಿಗಳು ಇಲ್ಲಿ ಪಾಲ್ಗೊಂಡಿದ್ದಾರೆ. ಅವರೇ ಹೆಚ್ಚು ಒಂದಿಷ್ಟು ವಯಸ್ಕರೇ. ನಾವು ಬ ಮಿಕ್ಕಿದ ಕಾರ್ಯಕ್ರಮಗಳೆಲ್ಲ ನೋಡಿದರೆ ಯುವಕರ ಪಾಲ್ಗೊಳ್ಳುವಿಕೆ ಹೆಚ್ಚಿರುತ್ತೆ. ಆದರೆ ಇಲ್ಲಿ ಶಿರುವಂತೆಯಲ್ಲಿ ಹೆಚ್ಚು ಯುವಕರು ನೂರು ವರ್ಷ ತುಂಬಿರೋದ್ರಿಂದ ಐವತ್ತು ಅರುವತ್ತು ವರ್ಷ ತುಂಬಿರ್ತಕ್ಕಂಥ ಯಜಮಾನರು ಅತ್ಯಂತ ಸಡಗರದಿಂದ ನಮ್ಮ ಶಾಲೆ ಅಂತಕ್ಕಂಥ ಒಂದು ಹೆಮ್ಮೆಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಶಿರುವಂತೆಯ ಯುವಕರು ಕೂಡ ಅವರಿಗೆ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಅತ್ಯಂತ ಒಂದು ವರ್ಷ ತಿಂಗಳುಗಳ ಕಾಲ ಅವರ ಸಮಯ ಸಮಯವನ್ನು ಕೊಟ್ಟು ಕಾರ್ಯಕ್ರಮಕ್ಕೆ ತಯಾರಿ ನಡೆಸಿದ್ದಾರೆ. ಜೊತೆಯಲ್ಲಿ ಇವತ್ತು ಸರ್ಕಾರಿ ಶಾಲೆಗಳು ಪ್ರೈವೇಟ್ ಶಾಲೆಗಳ ಎದುರುಗಡೆ ಒಂದು ಸ್ಪರ್ಧೆಯನ್ನು ಎದುರಿಸ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಆದರೆ ನಿಜಕ್ಕೂ ನಾವು ನೋಡೋದೇ ನೋಡೋದಕ್ಕೆ ಹೋದರೆ ಸರ್ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಗುಣಮಟ್ಟದ ಟೀಚರ್ಸ್ ಇರ್ತಾರೆ, ಉತ್ತಮವಾದ ಶಿಕ್ಷಣ ಸಿಗತ್ತೆ. ಅದಕ್ಕೆ ಉದಾಹರಣೆ ಅಂತಂದರೆ ಶಿರುವಂತೆಯಲ್ಲಿ ಭಾಳಷ್ಟು ಜನ ಎಚ್ ಎಲ್ ವೀರಭದ್ರಪ್ಪನವರು ತಾಲೂಕು ಪಂಚಾಯಿತಿಯ ಮೊದಲನೇ ಅಧ್ಯಕ್ಷರನ್ನ ಕೊಟ್ಟಿರ್ತಕ್ಕಂಥ ಪಂಚಾಯತ್ ಇದು. ಈ ರೀತಿ ಶಿರುವಂತೆಯಲ್ಲಿ ಹೆಚ್ಚು ಜನರು ವಿದ್ಯಾವಂತರಾಗಿದ್ದಾರೆ. ಅವರೆಲ್ಲರೂ ಕೂಡ ಶಾಲೆಗೆ ತಮ್ಮ ತಮ್ಮ ಕೊಡುಗೆಯನ್ನು ದಾನವಾಗಿ ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅವರೆಲ್ಲರೂ ಕೂಡ ಭಾಗವಹಿಸೋರಿದ್ದಾರೆ. ಕಾರ್ಯಕ್ರಮದ ಏನು ಸಮಿತಿಯ ಸದಸ್ಯರೆಲ್ಲರೂ ಕೂಡ ಅವ್ರನ್ನ ಅತ್ಯಂತ ಪ್ರೀತಿಯಿಂದ ಇನ್ವೈಟ್ ಮಾಡಿದ್ದಾರೆ. ನಾನು ಕೂಡ ಈ ಭಾಗದ ಚುನಾಯಿತ ಪ್ರತಿನಿಧಿಯಾಗಿ, ತಾಲೂಕು ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷನಾಗಿ ಈ ಶಾಲೆ ಓದಿರ್ತಕ್ಕಂಥ ಎಲ್ಲ ಎಲ್ಲ ಹಳೆ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಈ ಕಾರ್ಯಕ್ರಮ ಅತ್ಯಂತ ಚಂದ ಆಗ್ತದೆ ಅಂತಕ್ಕಂಥ ಭಾವನೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸೋದಕ್ಕೆ ಬಯಸ್ತೇನೆ. ಜೊತೆಯಲ್ಲಿ ಮಾನ್ಯ ಕಾಗೋಡು ತಿಮ್ಮಪ್ಪ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಗೆಸ್ಟ್ ಇದ್ದಾರೆ. ಮಾನ್ಯ ಮಧು ಬಂಗಾರಪ್ಪ ಸಾಹೇಬರು ಕೂಡ, ಶಿಕ್ಷಣ ಸಚಿವರು ಕೂಡ ಗೆಸ್ಟಾಗಿ ಬರೋರಿದ್ದಾರೆ. ಹಾಗೆಯೇ ಭಾಳಷ್ಟು ಜನ ಕುಮಾರ ಬಂಗಾರಪ್ಪನವರು ಕೂಡ ಬರೋರಿದ್ದಾರೆ. ಅವರೆಲ್ಲರೂ ಕೂಡ ಬರುವಿಕೆಯನ್ನು ಶಿರುವಂತೆ ಕಾಯ್ತಾ ಇದೆ. ಈ ಕಾರ್ಯಕ್ರಮ ಅತ್ಯಂತ ಏನು ಸ ಸಂತಸ ಸಡಗರದಿಂದ ಈ ಕಾರ್ಯಕ್ರಮದ ತಯಾರಿ ನಡೆದಿದೆ. ಅಷ್ಟೇ ಸಂತಸದಿಂದ ಕಾರ್ಯಕ್ರಮ ಕೊನೆಗೊಳ್ಳಲಿ ಅಂತಕ್ಕಂಥ ಶುಭಾಶಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.